ನೋಡಿ, ಇದು ಹನುಮನಾಳೆಯಿಂದ ಬರುವಂಥ ಪಿಕಪ್ ನಾಲೆ ಮುಂದಕ್ಕೆ ಹೋಗುವಂಥದ್ದು ಸುಮಾರು ಹದಿನೈದು ಹದಿನಾರು ಕಿಲೋಮೀಟ್ರಿಂದ ಬರುವಂಥದ್ದು. ಈ ಥರ ಇದ್ದರೆ ಹೆಂಗೆ ಪಿಕಪ್ ನೀರಾಗುತ್ತೆ ತಾವು ನೋಡ್ತಾ ಇದ್ದೀರಾ ಇಲ್ಲಿ. ಮತ್ತು ಇಲ್ಲಿ ಮಧ್ಯ ಇನ್ನೂ ಇದಕ್ಕಿಂತ ಖರಾಬಾಗಿದೆ. ಜೊತೆಗೆ ನೋಡಿ ಇಲ್ಲಿ ಯಾವ ಥರ ಅವರು ನೀರು ಹೋಗೋಕೆ ಅನುಕೂಲ ಹೆಂಗೆ ಮಾಡಿಕೊಟ್ಟವ್ರೆ, ಸಂಬಂಧಪಟ್ಟ ಅಧಿಕಾರಿಗಳು ಸೋಡಿಯವರು ಏನು ಮಾಡ್ತಾವ್ರೆ ಅನ್ನೋದು ಇಲ್ಲಿನ ಹನುಮನಾಳ ಗ್ರಾಮದ ಸಾರ್ವಜನಿಕ ರೈತರು ಕೇಳ್ತಾರಂಥದ್ದು. ಮತ್ತು ಇಲ್ಲಿ ಒಂದು ಸ್ಮಶಾನಕ್ಕೆ ಕೂಡ ಮಂಜೂರಾತಿ ಆಗಿದೆ, ಆದರೆ ಅದು ಕೂಡ ಇಲ್ಲಿ ನೆನೆಗುದಿಗೆ ಬಿದ್ದಿರೋದನ್ನು ನೋಡ್ತಾ ಇದ್ದೀವಿ. ಜೊತೆಗೆ ಇಲ್ಲೇನು ನೋಡ್ತಾ ಇದ್ದೀರೋ ಇದು ಖರಾಬು, ರಸ್ತೆ ತಿರುಗಾಡುವಂಥ ಖರಾಬು. ಮುಖ್ಯವಾಗಿ ಇಲ್ಲಿ ತಾವೇನು ನೋಡ್ತಾ ಇದ್ದೀರೋ ಇದು ಹನುಮನಾಳ ಗ್ರಾಮದಲ್ಲಿ ಇರುವಂಥ ಒಂದು ಕೆರೆ ಅಚ್ಚುಕಟ್ಟು ಕಾಲುವೆ ಇರುವಂಥದ್ದು. ಆಮೇಲೆ ಜನಗಳು ಕೂಡ ಸಿಕ್ಕದ್ದೆಲ್ಲ ತಂದು ಕಾಲುವೆಗೆ ಹಾಕ್ತಾರೆ, ಆಯಿತಾ. ಫಸ್ಟು ನೀವು ಮೊದಲು ಬುದ್ಧಿ ಕಲೀರಿ, ಅಧಿಕಾರಿಗಳಿಗಿಂತ ಮೊದಲು ಜನಗಳು ನೀವು ಬುದ್ಧಿ ಕಲೀರಿ. ಇದೆಲ್ಲ ಕಾಲುವೆಗೆ ಹಾಕಿದ್ರೆ ನೀರಲ್ಲಿ ಬರುತ್ತೆ. ಸತ್ಪ್ರಜೆಗಳು ಅರ್ಥ ಮಾಡ್ಕೊಬೇಕು, ಅಧಿಕಾರಿಗಳನ್ನ ದೂಷಿಸೋದಲ್ಲ. ನಮ್ಮ ಕೆರೆ ನಮ್ಮ ನಾಲೆಗಳನ್ನ ಅಚ್ಚುಕಟ್ಟಾಗಿ ಇಟ್ಕೊಬೇಕು. ನೋಡಿ ಏನು ಏನು ಮಾಡಿದ್ದಾರೆ ಇಲ್ಲಿ, ಜಂಗಲೆಲ್ಲ ಕಟ್ ಮಾಡಿದಾರಾ, ಆಯಿತಾ. ತಾವು ನೋಡ್ತಾ ಇದ್ದೀರಾ ಇಲ್ಲಿ ಸಿಕ್ಕದ್ನೆಲ್ಲ ತಂದು ಕೆರೆಗೆ ಹಾಕೋದು, ಸಿಕ್ಕದೆಲ್ಲ ತಂದು ಒಳಗೆ ಹಾಕೋದು, ಕಾ ಸಿಕ್ಕದ್ನೆಲ್ಲ ತಂದು ಇಲ್ಲಿಗೆ ಹಾಕೋದು, ಪಿಕಪ್ ನಾಲೆಗಳಿಗೆ ಹಾಕೋದು. ನೋಡಿ ಇದನ್ನು ಕ್ಲೀನ್ ಮಾಡಿದ್ದೀನಿ ಅಂತ ಹೇಳ್ತಾರೆ. ನೋಡಿ ಇದು ಮೂರು ತಿಂಗಳಿಂದ ಕ್ಲೀನ್ ಮಾಡಿದ್ರಂತೆ ಇದನ್ನು. ಹಾಂ, ಏನು ಕ್ಲೀನ್ ಮಾಡಿದ್ದಾರೆ ಇವರು? ನೋಡಿ ಇದು ಮುಖ್ಯ ರಸ್ತೆ, ಪಕ್ಕದಲ್ಲಿರುವಂಥದ್ದು ಪಿಕಪ್ ನಾಲೆ. ಇದು ಪಿಕಪ್ ನಾಲೆ ಹೆಂಗಿರ್ಬೇಕು ಹೇಳಿ, ನಮ್ಗೆ ಗೊತ್ತಿದೆ ಪಿಕಪ್ ನಾಲೆ ಹೆಂಗಿರಬೇಕು ಅಂತ. ನೋಡಿ ಮಧ್ಯೆ ಎಲ್ಲ ಜಂಗಲ್ ಬಿಟ್ಕೊಂಡು ಎಲ್ಲ ಜಂಗಲ್ ಆಗಿಬಿಟ್ಟಿದೆ.
ಹೋಯ್ತವೆ ರೋಡ್.
ಹಾಂ
ಇವಾಗ ಗದ್ದೆ ಕೊಟ್ಟಿರೋರು ಏನು ಮಾಡ್ತಾರೆ ಅಂದರೆ ಒಂದಡಿ ಹತ್ತಾಗೋರು ಇಟ್ಕೊ ಬಡಿತಾರೆ. ಇವಾಗ ರೋಡಲ್ಲಿ ಹೋಗುವಂತ ರೋಡ್ ಇಪ್ಪತ್ತಡಿಯೋ ಹದಿನಾರು ಅಡಿಯೋ ಇದ್ದರೆ ಟ್ಯಾಕ್ಟ್ರ್ ಗೀಕ್ಟ್ರ್ ಎಲ್ಲ ಹೋಗೋಕೆ ಸರಿ.
ಹಾಂ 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 ಹ್ಞೂ ಹ್ಞೂ
ಎಂಟು ಅಡಿ ಏಳು ಅಡಿ ರೋಡಲ್ಲಿ ಏನು ಹೋಗ್ಬೋದು?
ಹ್ಞೂ ಅಲ್ಲ, ಅವ್ರು ಹೇಳ್ತಿರೋದು ಇದು ಕಾಲ್ದಾರಿ, ಮತ್ತು ಪಕ್ಕದ ಹಳ್ಳಿಗೆ ಹೋಗೋಕ್ಕೆ ಎರಡು ಕಿಲೋಮೀಟ್ರ್ ಸುತ್ಕೊಂಬರ್ಬೇಕು, ಇಲ್ಲ ಅರ್ಧ ಕಿಲೋಮೀಟ್ರೆಲ್ಲ ಹೋಗ್ಬೋದು ಅಂತಾರಲ್ಲ.
ಅರ್ಧ ಕಿಲೋಮೀಟ್ರ್ ಹೋಗ್ಬೋದು.
ಹ್ಞೂ
ರೋಡು ಒಂದು ಇಷ್ಟು ಅಂತ ಬೇಕಲ್ಲ, ಒಂದು ಏಳು ಅಡಿ ಎಂಟು ಅಡಿ ಕಾಲ್ದಾರಿ ಕಾಲ್ದಾರಿ ನಡ್ಕೋ, ಅದೇ ನಡ್ಕೋ ಹೋಗಕ್ಕೆ ಪಡ್ಕೋಕೆ ಹತ್ತಿದು.
ಈಗ ಅದು ಕಾಲ್ದಾರಿ ಅಂತಿರೋದು, ರೋಡಲ್ಲ. ಈಗ ನಿಮ್ಮಂಥವ್ರು ಗಾಡಿಯಲ್ಲಿ ಹೋಗಬೇಕು ಅಥವಾ ಯಾರನ್ನ ರೈತರು ಜಮೀನಿಗೆ ಹೋಗ್ಬೇಕು ಅಂತಂದರೆ ಅಲ್ಲಿ ಬಳಸ್ಕೊಂಡು ಹೋಗ್ಬೇಕಲ್ಲ.
ಈಗ ಇದಕ್ಕೆ ಈಗ ನೀರು ಮಳೆ ಹೋದಾಗ ತುಂಬ್ಕತ್ತೆ.
ಹ್ಞೂ ಹ್ಞೂ
ಇದಕ್ಕೆ ಒಂದು ಮೂರು ಅಡಿ ಬರ್ತಿ ಹೊಡೆದ್ರೆ ಐದು ಅಡಿ ರೋಡ್ ಉಳಿಯುತ್ತೆ.
ಹ್ಞೂ ಅದೆಲ್ಲ ಮಾಡಿಸ್ತಾರಂತಲ್ಲ ಅಧಿಕಾರಿಗಳು,
ಈಗ ಮೂರು ಅಡಿ ಬರ್ತಿ ಹೊಡೆದ್ರಿ ಅಂತ ಇಟ್ಕೊಳ್ಳಿ, ಆವಾಗ ಸ್ಲೋಪ್ ಒಳ್ಳೇಬೇಕು. ಒಂದು ರೋಡ್ ಅಂದ್ರೆ ಸ್ಲೋಪ್ ಐತೆ, ಐದು ಅಡಿ ಉಳ್ಕೊಳತ್ತೆ.
ಎಲ್ಲ ಅಧಿಕಾರಿಗಳು ಮಾಡಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಐದು ಅಡಿ ಅಂದರೆ ಒಂದು ಬೈಕ್
ಒಟ್ಟಿನಲ್ಲಿ ಈಗ ಒಂದೇ ಮಾತಲ್ಲಿ ಹೇಳಬೇಕು ಅಂದರೆ ನಿಮಗೆ ಈ ರೋಡು ಕಾಲ್ದಾರಿ ಅನುಕೂಲ ಇದೆಯಾ?
ಬೈಕ್ ಹೋಗಕ್ಕೆ ಈಗ ಹೋಗ್ತದೆ.
Okay, thank you thank you.